ಗಬ್ಬು ನಾರುತ್ತಿರುವ dandeliಯ ಕೇಂದ್ರ ಬಸ್ ನಿಲ್ದಾಣದ ಸಾರ್ವಜನಿಕ ಶೌಚಾಲಯ ಸ್ಥಳೀಯ ವರ್ತಕರಿಂದ ಬೀಗ ಜಡಿದು ಪ್ರತಿಭಟನೆ. dandeli ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿರುವ ಸಾರ್ವಜನಿಕ ಶೌಚಾಲಯವು ಗಬ್ಬು ನಾರುತ್ತಿದ್ದು, ಇದರಿಂದ ಆಕ್ರೋಶಿತಗೊಂಡ ಸ್ಥಳೀಯ ವರ್ತಕರು ಸಾರ್ವಜನಿಕ ಶೌಚಾಲಯಕ್ಕೆ ಬೀಗ ಜಡಿದು ಪ್ರತಿಭಟನೆ ನಡೆಸಿದ ಘಟನೆ ಇಂದು ಗುರುವಾರ ಬೆಳಿಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ನಡೆದಿದೆ. ಕಳೆದ ಎರಡು ತಿಂಗಳಿನಿಂದ ಈ ಸಮಸ್ಯೆ ಎದುರಾಗಿದ್ದು, ಅಸ್ವಚ್ಛತೆಯಿಂದಾಗಿ ಗಬ್ಬು ನಾರುತ್ತಿದೆ. ಅಲ್ಲೇ ಹತ್ತಿರದಲ್ಲಿರುವ ನಗರಸಭೆಯ ಮಳಿಗೆಗಳಲ್ಲಿ ವ್ಯಾಪಾರ ನಡೆಸುತ್ತಿರುವ ವರ್ತಕರಿಗೆ ಇದರಿಂದ ತೀವ್ರ ತೊಂದರೆಯಾಗಿದ್ದು, ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀಳುವ ಸಾಧ್ಯತೆ ಇದೆ. ಕಳೆದ ಎರಡು ತಿಂಗಳಿನಿಂದ ಸಾರಿಗೆ ಸಂಸ್ಥೆಯ ಅಧಿಕಾರಿಗಳಿಗೆ ಈ ಬಗ್ಗೆ ಮನವಿಯನ್ನು ಮಾಡಲಾದರೂ ಯಾವುದೇ ಕ್ರಮವನ್ನು ಕೈಗೊಳ್ಳದ ಹಿನ್ನೆಲೆಯಲ್ಲಿ ಇಂದು ಸ್ವಚ್ಛತೆಗಾಗಿ ಆಗ್ರಹಿಸಿ ಬೀಗ ಜಡಿದು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿದ ಸಾರಿಗೆ ಸಂಚಾರಿ ನಿಯಂತ್ರಕರಾದ ಹರಳಯ್ಯ ಲೋಗಾವಿ ಅವರು ಸಂಬಂಧಿಸಿದ ಗುತ್ತಿಗೆದಾರರಿಗೆ ಈಗಾಗಲೇ ಮಾಹಿತಿಯನ್ನು ನೀಡಲಾಗಿದೆ, ಇಂದು ಸ್ವಚ್ಛತೆಗೆ ಅಗತ್ಯ ಕ್ರಮವನ್ನು ಕೈಗೊಳ್ಳಲಾಗುವುದು ಎಂದು ಹೇಳಿದ್ದಾರೆ. ಇಲ್ಲಿ
ಸರ್, ಇಲ್ಲಿ ಭಾಳ ಹೊಲಸಿದೆ ಸರ್.
ಹಾ ಹಾ
ಅಲ್ಲಿ ಕೆಳಗಡೆ ಬಾಜು ನಿಮ್ಮ ಗುರುನಾಥ್ ಹಿಡಿದು ಹೋಗಿ ಜೈನ್ ರಸ್ತೆಯಲ್ಲಿ ಅಡ್ಡಾಡೋದು ಕಷ್ಟ ಆಗ್ಬಿಟ್ಟೈತಿ. ಅಂಗಡಿ ಶಾಪ್ನವರೆಲ್ಲ ಕುಂದ್ರೋದು ಮೂಗು ಮುಚ್ಕೊಂಡು ಕುಂದ್ರೋದು ಆ ಪರಿಸ್ಥಿತಿ ಇದೆ.
ಹಾ ಹಾ
ಈಗ ಇದೇ ವಾಸನೆ ಕುಡಿದ್ರೆ ಮುಂದೆ ಯಾವ್ದಾರು ಹೆಚ್ಚು ಕಡಿಮೆ ರೋಗ ಬಂದರೆ ಏನು ಮಾಡೋದು? ಅದಕ್ಕೆ ಬಂದೇ ಮಾಡಿಸ್ಬಿಡ್ತೀವಿ ಸರ್, ಇವತ್ತು ಲಾಕ್ ಮಾಡಿಸ್ಬಿಡ್ತೀವಿ.
ಸರ್, ತಮ್ಮ ಹೆಸರು?
ನಾನು ಗುರುಶಾಂತ ಜಡೆ ಹಿರೇಮಠ ಸರ್.
ವಾಸನಿ ಸರ, ಕುಂತ ಕುಂದ್ರಾಗಂಗಿಲ್ಲ ಅಂಗಡ್ಯಾಗ. ಏನು ವಾಸನೆ ಅದ? ಬಂದರ ಮಾಡ್ರಿ ಎಲ್ಲಾರ, ಏನು ಎಲ್ಲಾರ ಹಂಗ ಪಬ್ಲಿಕರ ಬಿಟ್ಟು ಬಿಡ್ರಿ, ಎಲ್ಲಾರ ಬಂದ್ ಮಾಡ್ರಿ ಇಲ್ಲ ಪುರಾಣ ಮತ್ತೆ.
ಅಲ್ಲಿ ಎಲ್ಲ ಚಂಬರ್ ಎಲ್ಲ ಜಾಮ್ ಆಗಿದೆ ಸರ್, ವಾಸನೆ ಬರ್ತಾ ಇದೆ. ಒಂದ್ ಎರಡು ತಿಂಗಳಿಂದ ಅವ್ರಿಗೆ ಡಿಪೋ ಮ್ಯಾನೇಜರ್ಗೆ ಮತ್ತೆಲ್ಲ ಫೋನ್ ಮಾಡಿ ಹೇಳಿದ್ರು ಏನು ಕೇಳ್ತಾ ಇಲ್ಲ ಅವರು. ಮಾಡಿಸ್ತೇವೆ ಮಾಡಿಸ್ತೇವೆ ಅಂತಾರೆ, ಹಂಗೆ ಇರ್ತಾರೆ. ಅಯ್ಯ, ನಮ್ಮ ಮೈ ಎಲ್ಲ ಗಂಟಾಗ್ತಾ ಇದೆ.
ನಿಮ್ಮ ಹೆಸರು?
ಅರುಣ್.
ಇಲ್ಲಿ ನಿಮ್ದು
ಅಂಗಡಿ ಇದೆ ಸರ್.
ಅವ್ರಿಗೆ ಎಷ್ಟು ಎಷ್ಟು ದಿನದ ಹಿಂದೆ ಹೇಳಿದ್ರಿ?
ಈಗ ಒಂದ್ ಎರಡು ತಿಂಗಳ ಹಿಂದಿನೂ ಫೋನ್ ಮಾಡಿದ್ದೇನೆ ಸರ್, ನಾವು ಮಾಡ್ತೇವೆ ಮಾಡ್ತೇವೆ ಅಂತಾರೆ, ಏನೂ ಮಾಡೋದಿಲ್ಲ ಅವರು. ಅದು ಪೂರ್ತಿ ಜಾಮ್ ಆಗಿ ಓವರ್ಫ್ಲೋ ಆಗ್ತಾ ಇದೆ ಟ್ಯಾಂಕ್ ಅದು.
ಬೀಗ ಹಾಕಿದ್ರಿ, ಇದರಿಂದ ಸಾರ್ವಜನಿಕರಿಗೂ ತೊಂದ್ರೆ.
ಹೌದು ಸರ್. ಹೌದು ಸರ್.
ಬೀಗ ಹಾಕದೇ ಇದ್ರೆ ನಿಮ್ಗೆ ತೊಂದ್ರೆ, ಬೀಗ ಹಾಕಿದ್ರೆ ಸಾರ್ವಜನಿಕರಿಗೆ ತೊಂದ್ರೆ.
ಹೌದು. ಹೌದು.
ಮುಂದೇನು?
ಈಗ ಅದು ಕ್ಲಿಯರ್ ಮಾಡಿದ್ವಿ ಸರ್, ನಾವು ಬಿಚ್ಚಿಬಿಡ್ತೇವೆ ಕಿಲಿ. ನಮಗೆ ಕ್ಲಿಯರ್ ಮಾಡಿಕೊಡ್ಲಿ, ಇವತ್ತಿಂದ ಇವತ್ತು ಕ್ಲಿಯರ್ ಮಾಡಿದ್ರೆ ನಾವು ಕ್ಲಿಯರ್ ಮಾಡೋ ಮಟ್ಟ ನಾವು ಚಾವಿ ಕೊಡಲ್ಲ ಸರ್.
ಕಸ್ಟಮರ್ ಎಲ್ಲ ಜಾಮ್ ಆಗಿ ಇಲ್ಲಿ ಕಾಂಪ್ಲೆಕ್ಸ್ ಇದೆ, ಕಾಂಪ್ಲೆಕ್ಸ್ ಅಲ್ಲಿ ಯಾರಿಗೂ ಕಸ್ಟಮರಿಗೆ ನಿಂದಿರ್ಲಿಕ್ಕೆ ಆಗ್ತಾ ಇಲ್ಲ. ಆ ನಮೂನಿ ವಾಸನೆ ಬರ್ತಾ ಇದೆ. ಎರಡು ಮೂರು ಸಲ ಹೇಳಿದೆ, ಈಗ ಮೂರ್ನಾಲ್ಕು ತಿಂಗಳಿಂದ ಹೇಳ್ತಾನೆ ಇದೆ, ಮಾಡ್ತೇನೆ ಮಾಡ್ತೇನೆ ಅಂತ ಇದ್ದಾರೆ, ಮಾಡ್ತಾ ಇಲ್ಲ. ಜನ ಎಲ್ಲ ಕಸ್ಟಮರ್ ಬಂದವರೆಲ್ಲ ಹೇಳ್ತಾರೆ, ಏನು ವಾಸನೆ ಬರ್ತಾ ಇದೆ ರೀ ಇಲ್ಲಿ, ನಿಂದಿರ್ಲಿಕ್ಕೆ ಆಗ್ತಾ ಇಲ್ಲ, ಏನಿದೆ ಏನಿದೆ ಅಂತಾರೆ. ಅವ್ರಿಗೆ ಏನು ಉತ್ತರ ಅಂತ ಕೊಡ್ಬೇಕು ನಾವು? ಕಸ್ಟಮರ್ ನಿಂದಿರ್ತಾ ಇಲ್ಲ ಅಂಗಡಿಯಲ್ಲಿ.
ನಿಮ್ಮ ಅಕ್ಕಪಕ್ಕದ ಅಂಗಡಿಯವರು ಹೇಳಿದ್ರು ನಿಮ್ಗೊಂದು ಎರಡ್ ಮೂರು ದಿನದಿಂದ ಆರಾಮಿಲ್ಲ, ವಾಮಿಟಿಂಗ್ ಎಲ್ಲ ಆಯ್ತು ಅಂತ ಹೇಳಿ.
ಎಲ್ಲ ಹೌದು, ಆ ವಾಸನೆಗೆ ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಒಮ್ಮಿಗೆ ಅದು ಆಗ್ತಾ ಇದೆ.
ಸರ್, ಈಗ ಬಸ್ ಸ್ಟ್ಯಾಂಡ್ ನ ಟಾಯ್ಲೆಟ್ಗೆ ಸ್ಥಳೀಯರು ಬೀಗ ಹಾಕಿದ್ದಾರೆ ಅಸ್ವಚ್ಛತೆಯ ಕಾರಣಕ್ಕಾಗಿ. ಬಹಳ ವಾಸನೆ ಬರ್ತದೆ, ಸ್ಥಳೀಯ ವರ್ತಕರ ಆರೋಗ್ಯದ ಮೇಲೆ ವ್ಯತಿರಿಕ್ತವಾದ ಪರಿಣಾಮ ಬೀಳುತ್ತದೆ ಅಂತೇಳಿ. ಈಗ ಮುಂದೆ ಏನ್ ಸರ್?
ಈಗ ನಮ್ಮ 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 ಘಟಕ ವ್ಯವಸ್ಥಾಪಕ ಮಾತಾಡಿದ ಆಗೈತೆ ರೀ.
ಹಾ
ನಮ್ಗೆ ಈಗಾಗಲೇ ಧಾರವಾಡದಿಂದ ಕಳ್ಸತ್ತಾರ ಕ್ಲೀನಿಂಗ್ ಮಾಡ್ಲಿಕ್ಕೆ.
ಹಾ ಈಗ ಧಾರವಾಡದಿಂದ ಕ್ಲೀನಿಂಗ್ ಮಾಡ್ಲಿಕ್ಕೆ, ದಾಂಡೇಲಿಯಲ್ಲಿ ಇಲ್ಲ ಸರ್.
ಈಗ ನಾವು ಈಗ ಮಾತಾಡಿ ಹೇಳಿದ್ದೀವಿ ಧಾರವಾಡ. ಹೌದು, ಅವ್ರು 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 ಇಲ್ಲಿ ಅವ್ರು ಯಾರು ನಮ್ಮವ್ರು ಇಲ್ಲಿ ಮುನ್ಸಿಪಾಲ್ಟಿ ತೊಗೋದಿಲ್ಲ ರೀ ಅವರು.
ಹಾ ಹಾ ಸರ್, ಇದು ಈಗ ಕಾಂಟ್ರಾಕ್ಟ್ ಕೊಟ್ಟಿದ್ದೀರಿ, ಕೊಟ್ಟ ನಂತರ ಅದನ್ನ ಅವರನ್ನ ಮೇಲಿಂದ ಮೇಲೆ ಪರಿಶೀಲನೆ ಮಾಡುವಂತ ಗುರುತರವಾದ ಜವಾಬ್ದಾರಿ ಸಾರಿಗೆ ಸಂಸ್ಥೆ ಇರುತ್ತಲ್ಲ ಸರ್.
ಅವ್ರು ಅವ್ರು ನಮ್ಮವ್ರು ಕಳ್ಸತ್ತಾರ ಅಲ್ಲಿಂದ ಕಾಂಟ್ರಾಕ್ಟ್ರ್. ಹೌದು ಹೌದು ಹೌದು, ಇರ್ತೈತೆ. ನಾವು ಈಗಾದರೂ ಹೊಸದು, ನಾವು ಈಗ ಎರಡು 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 ಮೂರು ದಿವಸ ನಾವು ಇಲ್ಲಿ ಬಂದಿದ್ದು. ಇನ್ನಿಯರ್ ಸೀನಿಯರ್ ಘಟಕ ವ್ಯವಸ್ಥಾಪಕ ನೀವು ಮಾತಾಡ್ಕೊಂಡು ಮತ್ತು ಹಿರಿಯ ಅಧಿಕಾರಿಗಳು ಮಾತಾಡ್ಕೊಂಡ್ಕೆ ಅದ್ರ ಬಗ್ಗೆ ನೀವು ಒಂದು ಚರ್ಚೆ ಮಾಡ್ತೀವಿ.
ಕಾಂಟ್ರಾಕ್ಟರ್ ಅನ್ನ ಕರೆಸಿ ಒಂದು ಸ್ಟ್ರಿಕ್ಟ್ ಆಗಿ ಎಲ್ಲರ ಎದುರುಗಡೆ ಅವ್ರಿಗೊಂದು ಸ್ಟ್ರಿಕ್ಟ್ ಆಗಿ ಆರ್ಡರ್ ಮಾಡುವಂತದ್ದು, ಒಂದು ಲಿಖಿತ ಅವರ ಹತ್ರ ಬರವಣಿಗೆ ತಗೊಳ್ಳುವಂತದ್ದು ಮಾಡಿದ್ರೆ ಇನ್ನಷ್ಟು ಒಳ್ಳೇದಾಗ್ತದೆ.
ಕರ್ಸಿ ಮಾಡಿ ಹಾಂ ಮಾಡ್ಕೊಡ್ತೇವೆ, ಕೊಡ್ತೇವೆ. ಹ್ಞೂ, ಒಳ್ಳೆ ಒಳ್ಳೇದ ಒಳ್ಳೆ ಮಾಡ್ತೇವೆ, ಮಾಡ್ತೀವಿ ಸರ್, ಮಾಡಿ ಅದೇ ಮಾಡ್ತೀವಿ ಮಾಡ್ತೀವಿ.
ಯಾಕೆಂತ ಹೇಳಿದ್ರೆ ಮನುಷ್ಯನಿಗೆ ಮೊದಲು ಆರೋಗ್ಯ, ಆರೋಗ್ಯನೇ ಕೈ ಕೊಡ್ತು ಅಂತ ಹೇಳಿದ್ರೆ ಅವರು ಅಂಗಡಿ ವ್ಯಾಪಾರ ಮಾಡಿ ಏನು ಫಾಯ್ದೆ ಇಲ್ಲ.
ಹಾಂ, ಇಲ್ಲ ಮಾಡಿ ಮಾಡಿಕೊಡ್ತೀವಿ ಸರ್. ಅದು ಅದು ಮಾಡಿ ಮಾಡಿಕೊಡ್ತೀವಿ, ಇವತ್ತನ್ನು ಮಾಡಿಕೊಡ್ತೀವಿ.
ದಯವಿಟ್ಟು ಇದು ಹಂಬಲ್ ರಿಕ್ವೆಸ್ಟ್ ಸರ್. ನಿಮ್ ನಿಮ್ ಬಗ್ಗೆ ವಿಶೇಷವಾದ ಗೌರವ ಇದೆ, ನೀವು ನಿಮಗೆ ಸಾರ್ವಜನಿಕರ ಬಗ್ಗೆ ಕಾಳಜಿ ಇದೆ.
ಓಕೆ, ಇಲ್ಲ ಮಾಡಿ
ಆ ಕಾರಣಕ್ಕೋಸ್ಕರ ನಿಮ್ಮ ಹತ್ರ ಒಂದು ಮನವಿಯನ್ನು ಮಾಡ್ತಾ ಇದ್ದೇನೆ.
ಓಕೆ, thank you sir. ಮಾಡ್ಕೊಡ್ತೀವಿ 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 ಮಾಡಿ ಇವತ್ತೇ ಇವತ್ತು ಮಾಡ್ಕೊಡ್ತೀವಿ, ಏನು ತೊಂದರೆ ಇಲ್ಲ, ಮಾಡ್ಕೊಡ್ತೀವಿ.
ಇನ್ನೊಂದು ಮಧ್ಯಾಹ್ನದೊಳಗಡೆ ಇದಕ್ಕೆ